ಬಂದಿದ್ದಾರೆ. ಜಯರಾಮಣ್ಣ ಅವರು ತಾವು ವೇದಿಕೆ ಮೇಲೆ ತಮ್ಮನ್ನ ಆಹ್ವಾನ ಪತ್ರಿಕೆಯಲ್ಲಿ ನಾವು ರಿಜಿಸ್ಟರ್ ಮಾಡಿದ್ದೇವೆ. ದಯಮಾಡಿ ಜಯರಾಮಣ್ಣ ರೈತ ಸಂಘದ ಮುಖಂಡರು, ಕೃಷ್ಣರವರ ಅಭಿಮಾನಿಗಳು, ಅವರ ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಜಯರಾಮಣ್ಣ ಅವರು ದಯಮಾಡಿ ಏನಿದ್ದಾರೆ, ಬಹಳ ಕೃಷ್ಣನಿಗೆ ಬಹಳ ಬಹಳ ಪ್ರಿಯವಾದವರು. ಯಾವಾಗಲೂ ಅವರ ಕಾರ್ಯದಕ್ಷತೆಗಳನ್ನ ಎಡೆಬಿಡದೆ ಇವತ್ತು ಸಮಾಜಕ್ಕೆ ಅರವಿಂದ್ ಅವರಿಗೂ ಒಂದು ಸ್ವಾಗತ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ಅಧ್ಯಕ್ಷರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ನಮ್ಮೆಲ್ಲರ ಭಾಗ್ಯ ಇವತ್ತು ಅನೇಕ ಕೃಷ್ಣ ಅವರ ಬಗ್ಗೆ ಹೆಚ್ಚಿನ ವಿಚಾರಗಳು.
ಈ ಕಡೆ ನೋಡಿ ಸರ್. ಅಕ್ಕ ಇಲ್ಲಿ ನೋಡ್ರಕ್ಕ.
ಹಾಕ್ಬಿಟ್ಟಾಗಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ ಸರಿ.
ಮಾರಾಟದ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸುವ ಬಗ್ಗೆ ಹಾಗೂ ಕೃಷಿ ಭೂಮಿ ತನ್ನ ಒಂದು ಶಕ್ತಿಯನ್ನೇ ಬಹಳ ವಿಸ್ತಾರವಾದಂತಹ ವಿಶೇಷವಾದಂತಹ ಒಂದು ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ
ಸರ್ ಹಾಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ
ವಹಿಸಿಕೊಂಡು ಸುಸೂತ್ರವಾಗಿ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಇಲ್ಲಿ ನೋಡಿ ಹಾಗೆ ಸರ್, ಇಲ್ಲಿ ನೋಡಿ.
ಶ್ರೀ ಡಾಕ್ಟರ್ HL ನಾಗರಾಜರವರು ನಮ್ಮ ಕೋರಿಕೆಯನ್ನು ಮನ್ನಿಸಿ ದಯಮಾಡಿಸಿದ್ದಾರೆ. ಅವರಿಗೆ ಟ್ರಸ್ಟ್ನ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ.
ಸರ್ ಹಾಗೆ ಇಲ್ಲಿ.
ಜಯ ಈ ಕಡೆ. ನನ್ನ ಸಂಘದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ಅಂತ ಕೃಷ್ಣರವರ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡು ಎಲ್ಲ ಕಡೆ ನಮ್ಮ ಸಂಘ ಸಂಸ್ಥೆಗೆ ಬಹಳ ಸಹಾಯ ನೀಡ್ತಾ ಇರ್ತಕ್ಕಂಥ ಡಾಲ್ ರವಿ ಅವರು ದಯಮಾಡಿಸಿದ್ದಾರೆ. ಅವರನ್ನ ಪ್ರತಿಷ್ಠಾನದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಕಾರ್ಯಕ್ರಮ ಇದೆ. ಈ ಪುರಸ್ಕಾರಕ್ಕೆ ಆಹ್ವಾನಿತರಾಗಿ ಬಂದಿರತಕ್ಕಂಥ ಎಲ್ಲ ಗಣ್ಯರನ್ನ, ಎಲ್ಲ ವಿದ್ಯಾರ್ಥಿ ಮಿತ್ರರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಹಾಗೇನೆ ಬಹುಶಃ ಕೃಷ್ಣರವರ ಅಭಿಮಾನಿಗಳು, ಬಹುಶಃ ಈ ತಾಲೂಕಿನಲ್ಲಿ ತಾಲೂಕು ಪಂಚಾಯಿತಿ ಅನೇಕ ಸದಸ್ಯರುಗಳು, ಜಿಲ್ಲಾ ಪಂಚಾಯಿತಿ ಅನೇಕ ಸದಸ್ಯ
ಅಭಿನಂದಿಸಬೇಕು. ಹಾಗೆ ನಮ್ಮ ಪೌರ ಕಾರ್ಮಿಕರ ಕರ್ಪಂನವರು ಅತ್ಯಂತ ಕಡುಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ, ಯಾವುದೇ ಅಕ್ಷರ ಜ್ಞಾನ ಇಲ್ಲದೇ ಇರೋ ಕುಟುಂಬದಲ್ಲಿ ಇದ್ರೂ ಕೂಡ 2004ರಲ್ಲಿ ಕೇರ್ಪೇಟೆ ಪುರಸಭೆಯಲ್ಲಿ ಪೌರ ಕಾರ್ಮಿಕರಿಗೆ ಕೆಲಸವನ್ನು ಮಾಡ್ತಾ ಇದುವರೆಗೆ ಒಂದು ಕಂಪ್ಲೇಂಟ್ ದೂರು ಬರುವ ರೀತಿಯ, ದೂರು ತೆಗೆದುಕೊಳ್ಳೋ ರೀತಿಯಲ್ಲಿ.
ಕೊಡ್ತಕ್ಕಂಥದ್ದು. ಎಷ್ಟು ಸಾಮಾನ್ಯ ಜ್ಞಾನದಿಂದ ದೂರ ಇರ್ತಾರೆ ಅಂತಕ್ಕಂಥ ಮಾತನ್ನ ಹಾಸ್ಯಭರಿತವಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ಪ್ರತಿನಿಧಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಈ ಮಣ್ಣಿನಲ್ಲಿ ರೂಪಿತವಾಗಿತ್ತು. ಪುಟ್ಟಣ್ಣಯ್ಯನವ್ರಿಗೆ ಕೊಡಲ್ಲ ಆ ಕ್ರೆಡಿಟ್, ನಾನು ಮಂಡ್ಯದ ಮಣ್ಣಿಗೆ ಕೊಡ್ತೇನೆ. ಒಬ್ಬ ವೀರನಗೌಡರು, ಒಬ್ಬ ದೊಡ್ಡಬೋರೇಗೌಡರು, ಒಬ್ಬ ಚೌಡಯ್ಯನವರು, ಒಬ್ಬ ಶಂಕರೇಗೌಡರು, ಒಬ್ಬ ಮಹಾದೇಗೌಡರು, ಒಬ್ಬ ಸಿಂಗಾರಿಗೌಡರು, ಬೊಮ್ಮೇಗೌಡರು, ಈವನ್ HD ಕೃಷ್ಣಪ್ಪನವರು, ಮಂಚೇಗೌಡರು ಎಲ್ಲರೂ ಕೂಡ ಮಣ್ಣಿನಿಂದ ಉದ್ಭವ ಆಗಿರೋರು. ಮತ್ತೆ ಇವ್ರಿಗೆ ಯಾರಿಗೂ ಗೊತ್ತು. ಆಮೇಲೆ ಬಹಳ ವಿಚಿತ್ರ ಜನ ಮಂಡ್ಯದವರು. ನಾನು ಬರೀ KR ಪೇಟೆಗೆ ಸೀಮಿತವಾಗಿ ಮಾತಾಡ್ತೀನಿ. ಇವರನ್ನು ಹಿಂಗೆ ಅಂತ ಯಾರಾದ್ರೂ ಲೆಕ್ಕ ಹಾಕಿದ್ರೆ ಅವ್ರು ನೆಗೆದು ಬಿದ್ದು ಹೋಗ್ಬಿಡ್ತಾರೆ. ಇವ್ರು ಯಾವಾಗ ಏನ್ ಮಾಡ್ತಾರೆ ಏನೂ ಗೊತ್ತಾಗೋದಿಲ್ಲ. ಕೌಂಟಿಂಗ್ ಆದ್ಮೇಲೆಲ್ಲ ಬರ್ಕೊಡೋದಷ್ಟೇ, ಅದು ಹಂಗೆ ಆಯ್ತು, ಇದು ಹಿಂಗೆ ಆಯ್ತು ಅಂತ. ಮೊದಲೇ ಗೊತ್ತಿದ್ರೆ ಸೋತೋಗ್ತೀವಿ, ಯಾರು ನಿಲ್ಲಕ್ಕೆ ಬರ್ತಾರೆ? ನಿಲ್ಲಿಸೋದು ಇವರೇ, ಕಾಲ್ ನೋಡೋಣ ಅಂತ ಹೇಳೋರು ಇವರೇ, ಲಾಗ ಹಾಕಿಸೋರು ಇವರೇ. ಪ್ರಜಾತಂತ್ರ ಅತಿ ಯಶಸ್ವಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರದೇಶ ಭಾರತದ ಭೂಪಟದಲ್ಲಿ ಎಲ್ಲಾದ್ರೂ ಇದ್ರೆ ಅದು ಮಂಡ್ಯ.
ನಾನು ಯಾವ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದೇನೆ 6 ಬಾರಿ, ಅಲ್ಲಿ 45ರಿಂದ 48% ಒಕ್ಕಲಿಗರು, ರೆಡ್ಡಿಗಳು. ನಾನು ಜಾತಿಯಿಂದ ಬ್ರಾಹ್ಮಣ, ವೃತ್ತಿಯಿಂದ ಒಕ್ಕಲಿಗ. ನಮ್ಮ ನಿಷ್ಠಾವಂತ ಕಾರ್ಯಕರ್ತರು, ಬಹಳ ನಮ್ಮ ಮೇಲೆ ಪ್ರಾಣ ಇಟ್ಕೊಂಡಿರೋರು, ನನ್ನ ಆದರ್ಶಗಳನ್ನ ನೋಡಿ ನನ್ನ ಹಿಂದೆ 45 ವರ್ಷಗಳಿಂದ ಇರೋರು ಹೆದರ್ಕೊಂಡು ಹೆದರ್ಕೊಂಡು ಹತ್ರ ಬಂದರು. ಅಣ್ಣ ಅವರೆಲ್ಲ ಏನೋ ಮಾಡ್ತಾ ಇದ್ದಾರಂತೆ, ಅಣ್ಣ ಅವರೆಲ್ಲ ಏನು ಅವ್ರೇನೋ ತೋರಿಸ್ತಾ ಇರುತ್ತೆ. ಆಯ್ತು ಬಿಡಪ್ಪ, ಕೌಂಟಿಂಗ್ ಆದ್ಮೇಲೆ ಹೇಳಿದೆ, ತೋರಿಸಿದ್ರಲ್ಲಪ್ಪ ಇಷ್ಟೇ ತೋರಿಸೋದು, ಇದಕ್ಕಿಂತ ಹೆಚ್ಚು ಏನು ತೋರ್ಸಕ್ಕಾಗುತ್ತೆ? ದೇಶದ ಕಾನೂನನ್ನ ಗೌರವಿಸಿ ಆತ್ಮಸಾಕ್ಷಿಗೆ ಅನುಸಾರವಾಗಿ ಹೆಜ್ಜೆ ಇಟ್ಟಂತಹ ಮನುಷ್ಯನಿಗೆ ಪ್ರಬಲಸ್ಥರು ತೋರಿಸ್ತಾರೆ, ನಾವು ನೋಡ್ಬೇಕಾಗುತ್ತೆ. ನಾನು ನೋಡ್ತಾ ಇದ್ದೇನೆ, ವಯಸ್ಸು ಆಗಿರೋದ್ರಿಂದ, ವೈಯಕ್ತಿಕ ಜೀವನದಲ್ಲೂ ಸ್ವಲ್ಪ ಸೊರಗಿರೋದ್ರಿಂದ, ನಾನು ಒಬ್ಬ ಮನುಷ್ಯ, ನಾನೇನು ಅತಿಮಾನವ ಏನಲ್ಲ, ಅಜ್ಞಾತದಲ್ಲಿದ್ದು ಬಿಟ್ಟಿದ್ದೇನೆ. ಯಾಕಪ್ಪ ಇಂಥ ಗೌರವಸ್ಥ ಸಮಾಜಕ್ಕೆ ನಮ್ಮ ಮುಖ ತೋರಿಸ್ಬೇಕು? ಅವ್ರು ಯಾಕೆ ಗೌರವಸ್ಥರು ನಮ್ಮನ್ನು ನೋಡಿ ಅಸಹ್ಯ ಪಟ್ಕೊಂಡು ನಮ್ಮ ಮುಖನೇ ತೋರಿಸದೆ ಹೋದ್ರೆ ಅವ್ರು ನೆಮ್ಮದಿಯಾಗಾದ್ರೂ ಇರ್ತಾರಲ್ಲ. ಆದ್ರೆ ಈ ಕಾರ್ಯಕ್ರಮಕ್ಕೆ ನಾನು ಆ ನೆಪ ಒಡ್ಡಿ ಬರದೇ ಇರಕ್ಕೆ ಆಗಲಿಲ್ಲ. ನಾನಾದ್ರೂ ಬದುಕಿದ್ದೀನಿ, ಮುಖ ತೋರಿಸ್ತಾ ಇಲ್ಲ. ಕೃಷ್ಣ ಅವ್ರ ಮುಖ ಕೂಡ ಇಲ್ಲ ನಮಗೆ ನೋಡ್ಲಿಕ್ಕೆ. ಆದ್ರೆ ಗೋಪಾಲಗೌಡರ ಹಾಗೆ, ಹನುಮಂತಯ್ಯನವರ ಹಾಗೆ, ಕಡಿದಾಳ್ ಮಂಜಪ್ಪನವರ ಹಾಗೆ ಕೃಷ್ಣ ಅವರನ್ನ ಇತಿಹಾಸದ ಪುಟಗಳಿಂದ ಅಳಿಸಿ ಹಾಕೋದು ಯಾವನಿಗೂ ಸಾಧ್ಯವಿಲ್ಲ. ನೀವು ಪದವಿಗಳು, ಬಿರುದುಗಳು, ಪ್ರಶಸ್ತಿಗಳು, ಪುರಸ್ಕಾರಗಳು ಸಾವಿರ ಮಾಡಿದ್ರು ಕೂಡ ಅದಕ್ಕೇನು ಬೆಲೆ ಇಲ್ಲ. ಬಹಳ ಕಠಿಣವಾದಂತಹ ಸನ್ನಿವೇಶದಲ್ಲಿ ನಾವು ಹೇಳಿ ಮಾತಾಡೋದು ಬಹಳ ಭಯ ನನಗೆ. ಕಾರಣ ಮೀಡಿಯಾ, ತಪ್ಪು ತಿಳ್ಕೊಬೇಡಿ, ಮೀಡಿಯಾ ಬಗ್ಗೆ ಅತ್ಯಂತ ಗೌರವ ಇದೆ ನನಗೆ. ಮೀಡಿಯಾ ನಮ್ಮ ಪ್ರಜಾಪ್ರಭುತ್ವದ ಬಹಳ ಪ್ರಮುಖವಾದಂತಹ ಅಂಗ. ಆದರೆ ನಾವು ಹೇಗೆ ಮತ್ತೆ ಹೇಳಿದ್ರೆ ನನಗೆ ಭಯ, ಅವ್ರಿಗೆ ಸಹಿ ಹಾಕಿ ಸದನಕ್ಕೆ ಬರದೆ ಹೊರಗೆ ಎಲ್ಲಾದ್ರೂ ಇದು ಏನಾದ್ರೂ ಗ್ರಾಚಾರ ಆಗ್ಬಿಟ್ರೆ ನನ್ನ ಮೇಲೆ ಕೇಸ್ ಹಾಕಿದ್ರೆ ನಾನು ಕೋರ್ಟಿಗೆ ಹೋಗ್ಬೇಕಲ್ಲಪ್ಪ. ಇಷ್ಟು ಹೇಳಿದ ಮೇಲೆ ಆ ಪಕ್ಷದವರು ಹೋಗ್ತಾರೆ. ಕೃಷ್ಣ ಅವರಿಗೆ ನನಗೆ ಒಂದು ವ್ಯತ್ಯಾಸ. ಕೃಷ್ಣ ಅವರು ನನಗಿಂತ 10 ವರ್ಷ. ಗೋಪಾಲ್ ಅವರು ಉಳಿಬೇಕು, ಕೃಷ್ಣ ಅವರು ಉಳಿಬೇಕು. ಆದ್ರೆ ಗಾಳಿ ಜೋರಾಗಿದೆ, ಉಳಿಯೋದು ಬಹಳ ಕಷ್ಟ ಇದೆ. ಒಂದೊಂದು ಒಂದೊಂದು ಯಾವ ವಿಷಯವನ್ನು ನಾವು ತೆಗೆದುಕೊಂಡ್ರು ಬದುಕೋದು ಬಹಳ ಕಷ್ಟ ಇದೆ. ಈ ಕೆಟ್ಟ ದಿನಗಳಲ್ಲಿ ನಿಮಗೆ ಏನನ್ನು ಕೊಡದೇ ಇದ್ದಂತ ಒಬ್ಬ ಮನುಷ್ಯನನ್ನ, ಏನನ್ನು ಕೊಡದೇ ಇದ್ದ ಮನುಷ್ಯ ಅಂದ್ರೆ ನಿಮಗೆ ನಗದನ್ನು ಕೊಟ್ಟಿಲ್ಲ, ಬಹುಮಾನಗಳು ಕೊಟ್ಟಿಲ್ಲ, ಆಸ್ತಿಪಾಸ್ತಿಗಳು ಕೊಟ್ಟಿಲ್ಲ, ಅಧಿಕಾರದಲ್ಲಿ ಏನಿಲ್ಲ. ಕೆಲವು ಆದರ್ಶಗಳನ್ನು ನಿಮಗೆ ನೀಡಿದಂತಹ ಒಬ್ಬ ಮನುಷ್ಯನನ್ನ ನೀವು ನೆನಪು ಮಾಡಿಕೊಂಡು ಇಷ್ಟು ಮಾತ್ರ ಸೇರಿದ್ರಲ್ಲ, ಇದೇ ಸಾಕ್ಷಿ ದೀಪ ಆರದಿಲ್ಲ ಉಳಿಯುತ್ತೆ ಅಂತ. ಜಯರಾಮ್ ಇಲ್ಲಿದ್ದಾರೆ. ಜಯರಾಮ ನನ್ನ ಪರಿಚಯ ಎಷ್ಟಿದೆಯಲ್ಲ ಗೊತ್ತಿಲ್ಲ, ಜಯರಾಮಗೆ ನಾನು ಕೇಳಿ. ನಂಜುಂಡ ಸ್ವಾಮಿಯವರನ್ನು ನಾವು ಮರೆಯೋದೇ ಸಾಧ್ಯ ಇಲ್ಲ. ಬೇರೆ ವ್ಯತ್ಯಾಸಗಳ ಅನಂತರದ ದಿನಗಳಲ್ಲಿ ಅವರವರ ಮಧ್ಯೆ ಏನೆಲ್ಲ ಬಂದಿದ್ರು ಕೂಡ ಒಂದು ಟೈ ಹಾಕೊಂಡು, ಬೋ ಕಟ್ಕೊಂಡು, ಸೂಟ್ ಹಾಕೊಂಡು ಬೆಂಗಳೂರಲ್ಲಿದ್ದಂತಹ ನಂಜುಂಡ ಸ್ವಾಮಿಯವರು ಹಳ್ಳಿಗೆ ಬಂದು ರೈತ ಸಂಘಗಳನ್ನು ಕಟ್ತಾರೆ. ರೈತ ಸಂಘ ಅಂದ್ರೆ ಮೊದಲನೇ ಸಾರಿಗೆ ಸರ್ಕಾರಿ ಕಚೇರಿಗಳಲ್ಲಿ ಭಯ ಪಡ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ. ರೈತದ ಒಂದು ಸಂಘಟನೆ ಅಂತ ಮಾಡ್ತಾರೆ. ನಂಜುಂಡ ಸ್ವಾಮಿಯವ್ರ ನೆನಪಿಲ್ಲ, ಅವ್ರು ಒಂದೇ ಟರ್ಮ್ ಮೆಂಬರ್ ಆಗಿದ್ದರು. ಪುಟ್ಟಣ್ಣನವರು ನನಗೆ ಬಹಳ ಆತ್ಮೀಯರು. ಅವ್ರು ತೀರ್ಕೊಂಡಾಗ ಅದೇ ಕೆಲಸವಾಗಿ ಓಡ್ ಬಂದೆ ನಾನು, ಓಡಾಡಿದೆ. ಸರ್ಟಿಫಿಕೇಟ್ ಬಂದ್ಮೇಲೆ MLA ಯಾರಿಗೂ ಬಗ್ಗೋದಿಲ್ಲ, ಅವರೇ ಪಾಠಗಾರರು. ಅದನ್ನ ಜಾಣತನ ಮಾಡಿ ನಗ್ನಗ್ತಾ ಆ ಪಕ್ಷದ ಮುಖಂಡರಿಗೆ ನಾನು ಸದನದ ವೇಳೆ ಹೇಳಿದೆ, ನೋಡಿ ನಿಮ್ಮ ಸನ್ಮಾನ್ಯ ಸದಸ್ಯರು ಇಂಥವರು ಒಂದು ದಿವಸವೂ ಬಂದಿಲ್ಲ, ಅವ್ರಿಗೆ ಏನು ಒತ್ತಡ ಇದೆಯೋ ಏನೋ ಗೊತ್ತಿಲ್ಲ, 1 ವರ್ಷ 3 ತಿಂಗಳು ಅಂತ. ಮೊಬೈಲ್ ಎಲ್ಲರ ಹತ್ರ ಇರುತ್ತಲ್ಲ, ಆಕೆಯ ನಂಬರನ್ನು ಹೇಗೆ ಸಂಪಾದನೆ ಮಾಡ್ಕೊಳ್ತಾರೆ.
ಯಾರು ಅಂತ ಫೋನ್ ತಗೊಂಡ್ರೆ ಹಾಗೆ ಹೇಳ್ತಾರೆ, ನೀನು ವಿಧವೆ ಆಗ್ತೀಯ ಅಂತ ಹೇಳ್ತಾರೆ. ನಮ್ಮವ್ರ ಸುದ್ದಿಗೆ ಬಂದ್ರೆ, ನಮ್ಮ ಶಾಸಕರ ಸುದ್ದಿಗೆ ಬಂದ್ರೆ ನಿನಗೆ ಹಿಂಗಾಗುತ್ತೆ ಅಂತ. ಅವಳು ಹಳ್ಳಿ ಹೆಂಗಸು, ಯಾವತ್ತೂ ನನ್ನ ಕಾರಲ್ಲಿ ಕೂತಿಲ್ಲ, ನನ್ನ PAಗಳು ನೋಡಿಲ್ಲ, ಈಚೆಗೆ ಬಂದಿಲ್ಲ, ನಮ್ಮ ಊರಾಯ್ತು ನನ್ನ ಮನೆ ಆಯ್ತು, ಏನೋ ನಾನು ಏನಾದ್ರು ಅಂದಾಗ ಅನ್ನಿಸ್ಕೊಳ್ಳೋದು. ಅಟ್ಲೀಸ್ಟ್ ಅಮ್ಮನಂಗೆ ಹೆಚ್ಚು ಓದು ಇರಲಿಲ್ಲ, SLC ಅಷ್ಟೇ ಓದಿದ್ದು. ಮಾನ ಮರ್ಯಾದೆ ಬರುತ್ತೆ. ಹತ್ಕೊಂಡ್ಬಿಟ್ಟು ಅಯ್ಯೋ ನಾನೇ ಸಾಗಿದ್ದೀನಿ ಬರಪ್ಪ, ಅವ್ರಿಗೆ ಆ ಚಾನ್ಸ್ ಏನು ಸಿಗೋದಿಲ್ಲ ಅಂತ ಹೇಳ್ಕೊಂಡು ಮಾಧ್ಯಮದ ಗೆಳೆಯರಲ್ಲಿ ವಿನಂತಿ ಮಾಡ್ತೇನೆ, ನಾವು ಮನುಷ್ಯರ ತಾನೆ, ಕೃಷ್ಣವರಾಗ್ಲಿ ನಾನಾಗ್ಲಿ, ನಾವು ಉಪ್ಪು ಖಾರ ತಿನ್ನೋರೇ ತಾನೆ. ದೇಶದ ಕಾನೂನನ್ನು ಗೌರವಿಸ್ಬೇಕಲ್ಲ ನಾವು. ಏನಾಗಿರುತ್ತೆ ನಮ್ಮ ವೈಯಕ್ತಿಕ ಬದುಕುಗಳು? ಇನ್ನೊಬ್ರು ಮಾತಾಡ್ತಾರೆ, ಇವನ್ ಯಾವನು ಸ್ಪೀಕರ್, ಇವನಿಗೆ ತಲೆ ನೆಟ್ಟಗಿಲ್ಲ, ನಮ್ಮನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾನೆ, ಬರ್ಲಿ ಚುನಾವಣೆ ತೋರಿಸ್ತೀವಿ ಇವನಿಗೆ ಅಂತ ಹೇಳ್ತಾರೆ. ಏನ್ ತೋರಿಸೋದು ಚುನಾವಣೆಯಲ್ಲಿ? ಚುನಾವಣೆ ಮುಖಂಡರಿಗೆ ಏನ್ ಮಾರ್ಗ ಇರುತ್ತೆ? ಒಂದು ಗೆಲ್ಲೋದು ಅಸೆಂಬ್ಲಿ ಹೊಡೆದು, ಇಲ್ಲ ಸೋಲೋದು ತೋಟದಲ್ಲಿ ಇರೋದು, ಅಥವಾ ಇನ್ನೊಂದು ಕೆಲಸ. ಬೇರೆ ಏನು? ದೇವರ ಸೋತೋಯ್ತು, ನೀ ಗೆದ್ದಿದ್ದೀಯ, ನಿನ್ನ ಸರ್ಟಿಫಿಕೇಟ್ ನಿನ್ನ ಅಸೆಂಬ್ಲಿ ಕೊಟ್ಟಿದ್ದ. ರಿವರ್ಸ್ ಆಗಿದ್ರೆ ನೀನು ಸರ್ಟಿಫಿಕೇಟ್ ಅವ್ರ ಅಸೆಂಬ್ಲಿ. ವ್ಯತ್ಯಾಸ ಏನಾಗುತ್ತೆ? ಯುದ್ಧಕ್ಕೆ ಏನಾಗುತ್ತೆ? ಗೆದ್ರೆ ಸಿಂಹಾಸನ, ಸೋತ್ರೆ ಸ್ವರ್ಗ ಅಷ್ಟೇ ಅಲ್ವಾ? ನಾನು.